ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಜೇಶ್ವರಿ. ಇವತ್ತು ನಾನು ಒಂದು ಹೊಸ ವ್ಲಾಗ್ ನೊಂದಿಗೆ ಬಂದಿದ್ದೀನಿ. ಅದೇನು ಅಂತ ನಿಮಗೆ ಇವಾಗಾಗ್ಲೇ ಗೊತ್ತಾಗಿರತ್ತೆ. ನಾನ್ ತೋರ್ಸೋಕೆ ಏನ್ ಹೊರಟಿದ್ದೀನಿ ಅಂದ್ರೆ, ನಮ್ಮ ಅಂದ್ರೆ ಬಂಜಾರ ಭಾಷೆಯ ಬಂಜಾರ ಶೈಲಿಯ ಡ್ರೆಸ್ ನ ಹೆಂಗ್ ಹೊಲಿತಾರೆ ಅಥವಾ ಇದನ್ನ ಹೊಲಿಯೋದ್ರ ಹಿಂದೆ ಎಷ್ಟು ಶ್ರಮ ಇದೆ ಅಂತ ನಾನ್ ನಿಮ್ಗೆ ಇವತ್ತು ತೋರ್ಸೋಣ ಅಂತ ಈ ವ್ಲಾಗ್ ನ ಮಾಡ್ತಿದ್ದೀನಿ. ಈ ವ್ಲಾಗ್ ನಿಮ್ಗೆ ಏನಾದ್ರೂ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಬನ್ನಿ, ಇವರು ಹೇಗೆ ಇದನ್ನ ನಮ್ಮ ಡ್ರೆಸ್ ನ ಹೇಗೆ ರೆಡಿ ಮಾಡ್ತಾರೆ ಅಂತ ನೋಡೋಣಂತೆ.
ಈ ವಿಡಿಯೋನ ನೀವು ಕೊನೆ ತನಕ ನೋಡಿದ್ರೆ ಅವರು ಹೇಗೆ ಹೊಲಿತಾರೆ, ಹಾಗೆ ಇಲ್ಲಿ ಬಳಸುವಂಥ ವಸ್ತುಗಳನ್ನು ಅವರು ಎಲ್ಲಿಂದ ತರ್ತಾರೆ, ಹಾಗೆ ಅವರು ಎಲ್ಲೆಲ್ಲಿ ಮಾರಾಟ ಮಾಡ್ತಾರೆ ಅನ್ನೋದು ನಿಮಗೆಲ್ಲ ಗೊತ್ತಾಗುತ್ತೆ. ಹಾಗಾಗಿ ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ನೋಡಿದ್ರೆ ಕಂಪ್ಲೀಟಾಗಿ ಇದ್ರ ಡೀಟೇಲ್ಸ್ ಗೊತ್ತಾಗುತ್ತೆ. ದಯವಿಟ್ಟು ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಹಾಗೆ ಈ ವಿಡಿಯೋ ನಿಮಗಿಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ನೂ ಏನಾದರೂ ಹೊಸ ಹೊಸ ವಿಡಿಯೋ ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ಈ ಹಂತದಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿದೆ. ಹಾಗಾಗಿ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಇಲ್ಲಿ ನೋಡಿ, ಇವರು ಈ ಥರ ಎಲ್ಲ ಕೈ ಹೊಲಿಗೆ ಹಾಕ್ತಿದ್ದಾರೆ. ಹಾಗೆ ನಾವು ಅವ್ರು ಎಷ್ಟು ಚೆನ್ನಾಗಿ ಬಟ್ಟೆ ಹಾಕ್ಕೊಂಡಿದ್ದಾರೋ ಅಷ್ಟೇ ಕೆಲಸ ಅದ್ರ ಹಿಂದೆ ಇದೆ, ಅಷ್ಟೇ ಶ್ರಮ ಪಡಬೇಕು. ಒಂದೊಂದು ಹೊಲಿಗೆ ನೋಡೋಕೆ ಕೂಡ ಕೈಯಲ್ಲಿ ಹಾಕ್ತಿರೋದ್ರಿಂದ ಅದು ತುಂಬ ಟೈಮ್ ತಗೊಳತ್ತೆ. ಅಷ್ಟೇ ಕ್ಲೀನಾಗಿ ಅವರು ಹಾಕ್ತಿದ್ರು. ಹಾಗಾಗಿ ನನ್ನದೊಂದು ಸಣ್ಣ ಪ್ರಯತ್ನ ಮಾಡಿ ನಾನು ಈ ವ್ಲಾಗ್ನ ಮಾಡಿದ್ದೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ.
ಅಮ್ಮ ನಮಸ್ತೆ.
ನಮಸ್ತೆ.
ನಿಮ್ ಹೆಸರು?
ನಮ್ಮ ಹೆಸರು ಚೆನ್ನಮ್ಮ.
ನಿಮ್ದು ಯಾವ ಊರಮ್ಮ?
ನಮ್ ಬೈರಾಪುರ.
ಇಲ್ಲೇನ್ ಕೆಲಸ ಮಾಡ್ತೀರಿ ನೀವು?
ಹೊಲಿಗೆ ಕೆಲಸ ಮಾಡ್ತೀವಿ.
ಹೊಲ್ಗೆ, ಕೈ ಹೊಲ್ಗೆನೆ ಮಾಡ್ತೀರಾ ನೀವು?
ಹಾ, ಕೈ ಹೊಲಿಗೆನ ಮಾಡ್ತೀವಿ.
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ?
7-8 ವರ್ಷ.
ಇದೇ ಕೆಲಸ ಮಾಡೋದ್ ನೀವು?
ಇದೇ ಕೆಲಸ.
ಇದು ಯಾವ ಅಂದ್ರೆ ಹೇಗ್ ಹೊಲಿತೀರಾ ಅಮ್ಮ? ಕೈ ಹೊಲಿಗೆ ಅಂತ ಹಾಕ್ತೀರಾ ಅಂತಿದ್ದೀರಾ?
ಕೈ ಹೊಲಿಗೆನ.
ಪೂರ್ತಿ ನಾವು ನೀವೆಲ್ಲ ರೆಡಿ ಮಾಡೋದು ಕೈ ಹೊಲಿಗೆಯಿಂದಾನೆ.
ಕೈ ಹೊಲಿಗೆನ.
ಇದನ್ನ ಯಾರು ಹಾಕೋತಾರಮ್ಮ? ಎಲ್ಲಾ ಜನ ಹಾಕ್ತಾರ? ಯಾವ ಮದ್ವೆ ಜನ ಅಂದ್ರೆ ಯಾವ ತರ ಜನ?
ಎಲ್ಲಾ ಜನ, ಮದ್ವಿ ಜನ ಹಾಕ್ತಾರ.
ಮಂದಿ ಇರ್ತಾರಲ್ಲಮ್ಮ, ಇವಾಗ ಎಲ್ಲಾ ಮಂದಿ ಹಾಕಂಗಿಲ್ಲ. ಇವಾಗ ನಮ್ದ್ರಲ್ಲೇ ಕರ್ನಾಟಕದಲ್ಲಿ ಎಲ್ರೂ ಹಾಕಂಗಿಲ್ಲ. ಇದನ್ನ ಯಾವ ಸ್ಪೆಸಿಫಿಕ್ ಅಂತ ಯಾವ್ದಾದ್ರು ಜನಾಂಗದವ್ರು ಹಾಕ್ತಾರ ಹೇಗೆ ಅಂತ?
ಯಾವ ಜನ ಹಾಕಂಗಿಲ್ಲ, ಲಮಾಣಿನ ಹಾಕ್ತಾರ.
ಲಮಾಣಿ ಅಷ್ಟೇ ಹಾಕೋದು.
ಗೋರ್ ಬಂಜಾರ.
ಹಂಗಿದ್ರೆ ನೀವು ಗೋರ್ ಬಂಜಾರ ಅಂದಂಗ ಆಯ್ತು.
ಆತು.
ನೀವ್ ಎಷ್ಟು ವರ್ಷದಿಂದ ಈ ಬಟ್ಟೆನ ಹಾಕೊಂಡ್ ಬರ್ತಿದ್ದೀರಾ?
ತಳದಾಗಿಂದ ನೂರಾರು ವರ್ಷ ಆತು.
ನೂರಾರು ವರ್ಷ. ಅಜ್ಜಿ ಮುತ್ತಜ್ಜಿ ಎಲ್ಲ ಇದನ್ನ ಎಲ್ಲಾರು ನೀವ್ ಎಷ್ಟೆಲ್ಲ ಇದ್ ನಾನ್ ನೋಡ್ತಿದ್ದೀನಲ್ಲ, ಇಷ್ಟೆಲ್ಲ ಕಾಸ್ಟ್ಯೂಮ್ ತುಂಬಾ ವಜಿ ಅಥವಾ ತೂಕ ಇದ್ದಂಗ ಐತಿ.
ಎಲ್ಲಾರು ಎಲ್ಲಾರು ಹಾಕೊಂತೀವಿ.
ನಿಮಗೇನು ಅನ್ಸಲ್ಲ ಭಾರ ಭಾರ ಅಂತ ಏನೋ ಅನ್ಸಲ್ಲ?
ಏನು ಅನ್ಸಂಗಿಲ್ಲ ನಮಗ.
ರೂಢಿ ಆಗ್ಬಿಟ್ಟೈತಿ.
ರೂಢಿ ಆಗ್ಬಿಟ್ಟೈತಿ.
ಆಮೇಲೆ ಕುತ್ಕೊಂಡೆ ಇದನ್ನೆಲ್ಲ ಕೆಲ್ಸ ಒಂದ್ ಎಷ್ಟ್ ದಿನ ತನಕ ಮಾಡ್ತೀರಮ್ಮ ಒಂದು ಬಟ್ಟೆನ ಹೊಲಿಯಕ್ಕೆ?
ಒಂದ್ ಬಟ್ಟಿ ಹೊಲ್ಯಾಕ 3-4 ತಿಂಗಳ ಆಕೈತಿ.
ಒಬ್ರು ಹೊಲಿಯಕ್ಕ?
ಒಬ್ಬರು ಹೊಲಿಯಾಕ.
ಇಲ್ಲಿ ಎಷ್ಟೆಲ್ಲಾ ಮಂದಿ ಕುತ್ಕೊಂಡಿದ್ದೀರಲ್ಲ, ಇದನ್ನ ಹೊಲಿಯಕ್ಕೆ ಎಷ್ಟೋ ದಿನ ಬೇಕು?
ಎಷ್ಟೋ ದಿನ ಅಂದ್ರ ತಿಂಗಳ, 15 ದಿವ್ಸ, 20 ದಿವ್ಸ ಹಿಂಗ ಹೋಕೈತಿ ಹೊಲಿ.
ಹೋಗೈತಿ.
ನಾವ್ ಹೆಂಗ್ ಹೊಲಿತೀವಿ ಹಂಗ.
ಒಟ್ಟು ಕ್ಲೀನ್ ಆಗಿ ಹೊಲಿತೀರ್ ನೀವು.
ಕ್ಲೀನ್ ಆಗಿನ ಹೊಲಿತೀವಿ.
ಇವೆಲ್ಲ ನೀವು ಹೊಲ್ದಿರೋದು ಅಮ್ಮ?
ಹಾ, ಎಲ್ಲಾ ನಾವ್ ಹೊಲ್ದಿರೋದು.
ಕೈ ಹೊಲ್ಗೆನೆ ಎಲ್ಲ ಹಾಕ್ತೀರಿ?
ಎಲ್ಲಾ ಕೈ ಹೊಲಿಗೆನೆ ಇದು.
ಭಾಸ್ಕರ್ ಅಮ್ಮ, ಇದೆಲ್ಲ ಹೊಲಿತಿದ್ದೀರಲ್ಲ, ಇಲ್ಲೆಲ್ಲ ಇವಾಗ ಗ್ಲಾಸಸ್ ಅಥವಾ ದಾರ ಎಲ್ಲ ಇದೆಯಲ್ಲ, ಇದನ್ನ ಎಲ್ಲಿಂದ ತರ್ತೀರಾ? ಅಥವಾ ನೀವೇ ರೆಡಿ ಮಾಡ್ತೀರಾ ಅಥವಾ ಬೇರೆಯಿಂದ, ಬೇರೆ ಯಾವ್ದು ಹಳ್ಳಿ ಅಥವಾ ಊರಿಂದ ತರ್ತೀರಾ, ಹೇಗೆ ಅಮ್ಮ?
ದಾರ ಹಳ್ಳು ಇವು ಓಸು ಸಾಮಾನ ಗದಗ ಹಂಗ್ ತಗೊಂಬರ್ತೀವಿ.
ಗದಗಿಂದ.
ಗದಗಿಂದ ಅದು ಬಿಜಾಪುರ ಗದಗ ತಗೊಂಬರ್ತೀವಿ. ಇಲ್ಲೇ ಕೈ ಹೊಲಿಗೆ ಎಲ್ಲ ಎಲ್ಲರಿಗೆ ಕೂಲಿ ಕೊಟ್ಟು ಮಾಡಿಸ್ತೀವಿ.
ನೀವು ಮಾಡಿಸ್ತಿದ್ದೀರಾ ಕೂಲಿ ಕೊಟ್ಟು?
ಕೂಲಿ ಕೊಟ್ಟು ಮಾಡಿಸ್ತೀವಿ.
ದಿನಕ್ಕೆ ಎಷ್ಟು ಕೂಲಿ ಕೊಡ್ತೀರಾ ಅಮ್ಮ?
300 ರೂಪಾಯಿ ಕೂಲಿ.
ಎಷ್ಟಾದ್ರೂ ಮಾಡ್ಲಿ ಒಟ್ಟು ಇಡೀ ದಿನ ಎಷ್ಟ್ ಗಂಟೆಯಿಂದ ಎಷ್ಟು ಗಂಟೆ ತನಕ ಮಾಡ್ತಾರಮ್ಮ ಇವರು?
300 ರೂಪಾಯಿ ಕೂಲಿ ಕೊಡ್ಬೇಕು. 9 ಗಂಟೆಗೆ ಬರ್ತಾರ, 5 ಗಂಟೆಗೆ ಬಿಟ್ಬಿಡ್ತಾರೆ.
ದಿನ ಇದೇ ಕೆಲ್ಸ ಮಾಡ್ತಾರ ಅವರು?
ಇದೇ ಕೆಲಸ ಮಾಡ್ತಾರ. ಅವ್ರದ್ದು ಏನಾರ ಹೊಲ ಮನಿ ಇದ್ರೆ ಅಷ್ಟು ಹೋಗ್ತಾರ, ಕೆಲಸ ಇದ್ರೆ ದಿನ ಇದೇ ಕೆಲಸ ಮಾಡ್ತಾರ.
ಅಂದ್ರೆ ನೀವು ಹೊಲ್ಮನೆ ಅಂದ್ರೆ ಅವ್ರಿಗೆ ಅಷ್ಟಂತ ಹೊಂದಿಸ್ಕೊಟ್ಬಿಡ್ತೀರಾ, ಅವರು ಮಾಡ್ಕೊಡ್ತಾರ ನಿಮಗೆ?
ಈಗ ಕೂಲಿಲ ಎಷ್ಟ್ ಮಾಡ್ತಾರ ಅಂದಾಜಿನ ಮ್ಯಾಗ ಗೊತ್ತಾದ್ರ ಅವ್ರವ್ರ ಕೆಲಸ ಅವ್ರವ್ರ ಮ್ಯಾಗ ಕೊಟ್ಬಿಡ್ತೀವಿ.
ಕೊಟ್ಬಿಡ್ತೀವಿ, ಅವ್ರು ಯಾವಾಗಾದ್ರೂ ಮಾಡ್ಕೊಡ್ಲಿ, ನಿಮ್ ಟೈಮಿಗೆ ಮಾಡ್ಕೊಟ್ರೆ ಸಾಕು.
ಕೊಡ್ತಾರ.
ಇದೆಲ್ಲ ನೀವು ಗದಗ್ ಮತ್ತೆ ಬಿಜಾಪುರಿಂದ ಎಲ್ಲಾ ತರ್ತೀರಾ ಅಮ್ಮ?
ತಗೊಂಡ್ಬರ್ತೀವಿ.
ಇವಾಗ ಫಸ್ಟಿಗೆಲ್ಲ ಮೊದಲನೇದಾಗಿ ನಮಗೆ ಗೊತ್ತಿರ್ಲಿಲ್ಲ, ಫಸ್ಟಿಗೆಲ್ಲ ಅವಾಗೆಲ್ಲ ನಮ್ ಕ್ಯಾಸ್ಟ್ ಅವರೆಲ್ಲ ಹಾಕ್ತಿದ್ರು ಈ ಬಟ್ಟೆಗಳನ್ನ. ಇವಾಗ್ಲೂ ಹಾಕ್ತಿದಾರಾ ಅಥವಾ ಬಿಟ್ಟಿದಾರಾ ಕೆಲವೊಂದ್ ಜನ, ಹೇಗೆ?
ಗದಗ ಸೈಡ್, ಈ ಹಾವೇರಿ ಸೈಡ್ ಈ ಕಡೆ ಬಿಟ್ಟಿಲ್ರಿ, ನಾವ್ ಹಾಕಿ ಹಾಕ್ತಿವಿ.
ನೀವ್ ಹಾಕಿ ಹಾಕ್ತೀರಾ, ನಿಮಗೇನ್ ತೂಕ ಏನ್ ಅನ್ಸಲ್ಲ, ಇದು ರೂಢಿ ಆಗ್ಬಿಟ್ಟಿತಿ.
ಅನಸೇಗಿಲ್ರಿ, ರೂಢಿ ಆಗ್ಬಿಟ್ಟೈತಿ.
ಇವಾಗ ಇಲ್ಲೆಲ್ಲ ಹಾಕ್ತಿದ್ದಾರೆ ಅಂದ್ರಲ್ಲಮ್ಮ, ಇವಾಗ ಒಂದ್ ಬಟ್ಟೆ ರೇಟ್ ಎಷ್ಟು ತೂಕ ಇರತ್ತಮ್ಮ? ರೇಟ್ ಅನ್ನೋದಕ್ಕಿಂತ ಫುಲ್ ಕಾಸ್ಟ್ಯೂಮ್ ನಿಮ್ದು ಇವಾಗೆಲ್ಲ ಹಾಕೊಂಡಿದ್ದೀರಲ್ಲ, ತೂಕ ಎಷ್ಟಿರ್ಬೋದು ಇದು?
10-15 ಕೆಜಿ ಮಟನು ಇರ್ತೈತ್ರಿ, 20 ಕೆಜಿ ಮಟನ್.
20 ಕೆಜಿ ಮಟಾನು ಇರುತ್ತೆ. ನೀವು ಆ 20 ಕೆಜಿನ ದಿನ ಹಾಕೋತೀರಾ?
ದಿನ ಹಾಕ್ಯಂತೀವಿ.
ಇದು ಒಂದ್ ಸೆಟ್ ತಗೋಬೇಕಂದ್ರೆ ಎಷ್ಟು ರೇಟ್ ಆಗತ್ತೆ ಅಮ್ಮ? ಎಷ್ಟು?
25,000 ರೂಪಾಯಿ ಮಟನು ಆಕೈತಿ.
25. ನೀವು ಕೆಲ್ಸ ಹೇಗ್ ಮಾಡ್ತೀರೋ, ಎಷ್ಟು ಡಿಸೈನ್ ಇರುತ್ತೋ ಅದ್ರ ಮೇಲೆ ರೊಕ್ಕ.
ಡಿಸೈನಿನ ಮ್ಯಾಗ ರೊಕ್ಕ ರೀ.
25,000 ತನಕ ಸೇಲ್ ಮಾಡ್ತೀರಿ.
25,000
25,000 ಕೊಟ್ಟು ನಮ್ ಜನ ತಗೋತಾರ ಹೇಗೆ?
ತಗೋತಾರ್ರಿ, ತಗೋತಾರ, ಅಷ್ಟ್ರು ತಗೊಂಡ್ ಹಾಕ್ತಾರ. ಈ ಕನ್ನಡ ಜನನು ತಗೊಂಡ್ ಹಾಕುಂತಾರ.
ಎದಕ್ ತಗೊಳ ಹತ್ತಾರ್ರಿ?
ಅವ್ರ ಡ್ಯಾನ್ಸಿಗೆ, ಅವ್ರ ಸಾಲಿಗೆ, ಕೂಲಿಗೆ ಅಂತ ಹೇಳಿ ಯೂಸ್ ಮಾಡಾಕುಂತಾರ ಒಟ್ರು. ಅದಕ್ಕೂ ಈಗ ತಗೊಂಡ್ ಹಾಕುಂತಾರ.
ಹಂಗಿದ್ರೆ ನಮ್ಮ ಬಟ್ಟೆಗಳು ಇವಾಗ ಯೂಸ್ಫುಲ್ ಆಗ್ ಬೇರೆಯವ್ರಿಗೂ ಯೂಸ್ ಆಗ್ತಿದೆ ಅಂತ. ಎಷ್ಟು ಜನ ಬೇರೆಯವ್ರು ತಗೊಂಡಿದಾರಮ್ಮ ನಿಮ್ಮ ಹತ್ರ ಇವಾಗ ನಮ್ ಕ್ಯಾಸ್ಟ್ ಅವ್ರ?
ಬಾಳ ಜನ ಬಾಳ ಜನ ಒಂದ್ 10-20 ಡ್ರೆಸ್ ಹೋಗ್ತಾವ್ರಿ.
ಎಷ್ಟ್ ತಿಂಗಳಿಗೆ ಎಷ್ಟು ಸೇಲ್ ಮಾಡ್ತೀರಮ್ಮ ನೀವ್ ಇವಾಗ ಹೊಲಿಸ್ತಿದ್ದೀರಲ್ಲ? ಎಲ್ಲೆಲ್ಲಿ ಮಾರ್ಕೆಟಿಂಗ್, ಎಲ್ಲೆಲ್ಲಿ ಸೇಲ್ ಮಾಡ್ತೀರಾ ಇದನ್ನ?
ಇಲ್ಲಿ ಸುತ್ತಮುತ್ತಲ ನಮ್ಮ ಹಳ್ಳಿ ಈ ಕಡೆ ಸಿರ್ಬಡಗಿ, ಯಲುಗಿ, ಅಲ್ಲಿಪುರ, ಗುದ್ನಾಳ, ಹತ್ತಿ ಮತ್ತೂರ್, ಗುತ್ಲ, ಗುಂಡೆನಹಳ್ಳಿ, ಕಾಕೋಳ, ಅಲ್ಲಿಂದ ಹಾಸಬಾಯಿ, ಚಿಕ್ಕೇರಿ, ಆ ಕಡೆ ಎಲ್ಲಾ ಅಡ್ಡಾಡ್ತೀವಿ.
ಇವಾಗ ನೀವು ಇವಾಗ ಹೊಲಿತಿದಿರಲ್ಲ, ನಮಗೆ ಕೆಲವರಿಗೆ ಬರೀ ಸೆಟ್ ತಗೊಳ್ಳೋ ಆಸೆ ಇರಲ್ಲ, ಒಂದೊಂದು ಸಪ್ರೇಟ್ ಸಪ್ರೇಟ್ ಐಟಮ್ಸ್ ತಗೋಬೇಕು ಅನ್ಸುತ್ತೆ.
ಸಪ್ರೇಟ್ ಸಪ್ರೇಟ್ ಕೊಡ್ತೀವಿ.
ಕೊಡ್ತೀರಿ ನೀವು?
ಸಪ್ರೇಟ್
ಬರೀ ಸೆಟ್ ತಗೋಬೇಕು ಅಂತ ಏನಿಲ್ಲ.
ಸಪ್ರೇಟ್ ಸಪ್ರೇಟ್ ಅವ್ರಿಗೆ ಎಷ್ಟು 1000 ರೂಪಾಯಿ ಬೇಕಂದ್ರೆ 1000 1000 ರೂಪಾಯಿ ಕೊಡ್ತೀವಿ. 2000 ಅಂದ್ರೆ 2000, 500 ರೂಪಾಯಿದ್ 500 ರೂಪಾಯಿದ್, ಅವ್ರಿಗೆ ಹೇಗ್ ತಗೊಂತಾರ ಹಂಗ
ಹಂಗೆ ನೀವು ಊರವ್ರಿಗೆ ಹೋಗಿ ಮಾರ್ ನಿಮ್ಗೆ ಫೋನ್ ಮಾಡಿದ್ರೇನು ಕೊಟ್ ಕಳಿಸ್ತೀರಾ ಹೇಗೆ ಅಮ್ಮ?
ಮಾರ್ ಬಿಡ್ತೀವ್ರಿ. ಫೋನ್ ಮಾಡಿದ್ರೆ ಕೊಟ್ ಕಳಿಸ್ತೀವಿ.
ಕೊಟ್ ಕಳಿಸ್ತೀರಿ. ಹಂಗಾಯ್ತು. ಇದನ್ನ ನಮಗ್ ಹೇಗೆ ಹೊಲಿತೀರಮ್ಮ? ಅಂದ್ರೆ ಇವಾಗ ಕುತ್ಕೊಂಡೆ ಇವಾಗ ನಮಗೆ ಬರೀ ಕೈ ಹೊಲಿಗೆ ಇದೆಯಾ ಅಥವಾ ಇದ್ರಿಂದ ಸ್ವಲ್ಪ ನಾವು ಮಷೀನ್ ಇಂದ ಹೊಲಿಗೆ ಹಾಕ್ಬೋದಾ ಹೇಗೆ?
ಫಸ್ಟ್ ಅರ್ಬಿ ತಗೊಂಡು ಮಿಷನ್ ಇಂದ ಹಾಕ್ಕೋಬೇಕ್ರಿ. ಮಿಷನ್ ಇಂದ ಎಲ್ಲಾ ಹೊಲದ್ ಕೊಟ್ರೆ ಅವ್ರು ಎಲ್ಲಾರ ಅವ್ರ ಕೈಯಲ್ಲಿ ಕೊಟ್ರೆ ಎಲ್ಲಾ ಹಳ್ಳಿ ಹಚ್ಕೊಂತಾರ. ಅವ್ರು. ಹಳ ತಂದು ದಾರ ತಂದ್ ಕೊಟ್ರ ಅವ್ರ ಹಳ್ಳಿ ಹಚ್ತಾರ.
ಎಲ್ಲ ನೀವು ಅಂದ್ರೆ ನಮಗೆ ಇವಾಗ ಈ ಕಲರ್ ಇದೇ ಕಲರ್ ಹಾಕ್ಬೇಕು ಅಂತ ನಿಮಗ್ ಹೆಂಗ್ ಗೊತ್ತಾಗತ್ತೆ?
ಅವ್ರ
ಅಥವಾ ನೀವು ಬೇರೆ ಯಾವ್ದಾದ್ರು ಕಲರ್ ಹಾಕ್ತೀರಾ ಅಥವಾ ನೀವೇ ಎಲ್ಲ ಅದಕ್ಕಿಂತ ಮುಂಚೆನೆ ಮಾಡ್ಕೊಂಡು ಕಲರ್ ಹೆಂಗ್ ಕೂರಿಸ್ತೀರಾ ಅಂತ ಅಮ್ಮ?
ಇಲ್ಲ ಇಲ್ಲ, ಅವ್ರಿಗೆ ಹೆಂಗ್ ಹೆಂಗ್ ಯಾವ್ದಾದ್ ಕಲರ್ ಮ್ಯಾಚಿಂಗ್ ಹೊಂತೈತಿ ಯಾವ್ದಾದ್ ಕಲರ್ ಅವ್ರ ಹಾಕ್ಯಂತಾರ.
ಅವ್ರಿಗೆ ಕೊಟ್ಬಿಡ್ತೀರಾ?
ಕೊಟ್ಟು ಬಿಡ್ತೀರಿ ಅವ್ರಿಗೆ. ಹೆಂಗ್ ಹೆಂಗ್ ಆಕೈತಿ ಅಷ್ಟ ಒಟ್ ಚಲೋ ಕಾಣ್ಬೇಕು, ಹಂಗ ಹಾಕ್ತಾರ್ರಿ.
ಹಂಗ ಹಾಕ್ತಾರೆ ಅಮ್ಮರ. ನೀವ್ ಒಂದ್ಸತಿಗ್ ನೀವು ಸಾಮಾನ್ ತಗೋಬೇಕಂದ್ರೆ ಇದು ಗ್ಲಾಸಸ್ ಆಗ್ಲಿ ದಾರದ್ದೆಲ್ಲ ತಗೋಬೇಕಂದ್ರೆ ಎಷ್ಟು ರೊಕ್ಕ ಕೊಡ್ತೀರಿ ಅಮ್ಮ?
ಒಮ್ಮೆಗೆ 50,000 ಹೊಕ್ಕೈತಿ, ಲಕ್ಷ ರೂಪಾಯಿದ್ ಹೊಕ್ಕೈತಿ, 2 ಲಕ್ಷದ ಮಟನ್ ಹೊಕ್ಕೈತಿ ಅಂಗಡಿಗೆ ಹೋದ್ರೆ.
ಅಂಗಡಿಗೆ ಹೋದ್ರೆ
ಇಷ್ಟ ಮಟನು ಲಕ್ಷ, 1.5 ಲಕ್ಷ ಮಟನು ಸಾಮಾನ್ ತಗೊಂಡ್ ಕೊಡ್ತಾರ, ಹೋಲ್ಸೇಲ್ ರೇಟಿಗೆ ಕೊಡ್ತಾರ.
ನಿಮಗ್ ಹೋಲ್ಸೇಲ್ ರೇಟಿಗೆ ಕೊಡ್ತಾರ ಅವ್ರು? ಅಂದ್ರೆ ಇವಾಗ ನಮಗ್ ಈ ತರ ಇದಕ್ಕೆ ಅಂತ ಒಂದ್ ಅಂಗಡಿ ಇರತ್ತಾ ಅಥವಾ ಎಲ್ ಬೇಕಾದ್ರಲ್ಲಿ ಇದ್ರ ಸಾಮಾನ್ ಸಿಗತ್ತಾ?
ಇಲ್ಲ ಇಲ್ಲ ಇಲ್ಲ, ಗದಗನಲ್ಲೇ ಅಂಗಡಿ. ಗದಗನಲ್ಲಿ ಒಂದ್ ಅಂಗಡಿ.
ಇದ್ರದ್ದೇ ಈ ಬಂಜಾರ ಶೈಲಿ ಬಟ್ಟೆ ಹೊಲಿಯೋ ಸಾಮಾನ್ಗಳದ್ದೇ ಒಂದ್ ಅಂಗಡಿ ಇರತ್ತೆ.
ಹಾ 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 ಅಂಗಡಿ ಇರ್ತದೆ ಒಂದು ಗದಗ್ನ್ಯಾಗ ಐತಿ.
ನೀವ ಅಲ್ಲೇ ತಗೋತೀರಿ ಅಮ್ಮಾರ?
ಆ ಕಡೆ ದೂರ ದೂರ್ಲಿಂದ ತಂದು ತರ್ತಾರ್ರಿ ಅವ್ರು. ಹೈದರಾಬಾದ್ ಆ ಕಡೆ ಬಿಜಾಪುರ ಹಿಂಗ ತಗೊಂಡ್ ಬರ್ತಾರ. ನಮಗ್ ಇಷ್ಟ ದೂರ ನೀಗಿದ್ರ ಹೋಗ್ತೀವಿ, ನೀಗ್ಲಿಕ್ರ ಇಲ್ಲೇ ಗದಗ ನಾಗ ತಗೊಂಬರ್ತೀವಿ.
ತಗೊಂಡ್ ಬಂದು ಹೊಲಿತೀರಿ ನೀವು.
ಹೊಲಿತೀವ್ರಿ.
ತಿಂಗಳಿಗೆ ಎಷ್ಟು ಹೊಲಿತೀರಮ್ಮ ನೀವು?
ತಿಂಗಳಿಗೆ ಅದ ಹಂಗ ಜಮಾ ಆಕಾವಲ್ರಿ. ವಾರಕ್ಕೆ ತಿಂಗಳಿಗೆ 2 ಡ್ರೆಸ್ 3 ಡ್ರೆಸ್ ರೆಡಿನ ಆಗ್ಬಿಡ್ತಾವ್ರಿ ನಮಗ್. ಅಂದ್ರ ಜನ ಬಾಳ ಮಂದಿ ಮಾಡಾರ, 15 ದಿನ 15-20 ಮಂದಿ ಮಟಾನು ಇರ್ತೈತಿ ಮಾಡಾರ. ಅವ್ರಿಗೆ ಅವ್ರವ್ರು ಮೈ ಮ್ಯಾಗ ಕೊಟ್ಬಿಡ್ತೀವಿ, ಕೂಲಿ ಕೊಡೋದ.
ಕೂಲಿ ಕೊಟ್ರೆ ಅವರು ಒಂದ್ ತಿಂಗಳಿಗೆ ಎರಡ್ರಿಂದ
ಅದು ನಮ್ ಡ್ರೆಸ್ ಹೋಗ್ಲಿ ಹೋಗದಂಗ ಜಾತ್ರೆಗ್ ಹೋಗ್ಲಿ ಯಾವಾಗಾರ ಹೋಗ್ಲಿ ಅವ್ರಿಗೆ ಒಟ್ಟು ಕೂಲಿ ಕೊಟ್ಕೊಂತ ಹೋಗ್ಬಿಡೋದು.
ದಿನ ಕೊಡ್ತೀರಿ ನೀವು, ಸ್ಟಾಕ್ ಮಾಡ್ಕೋತೀರಿ. ನಮ್ ಜಾತ್ರೆ ಏನಾದ್ರು ನಡೆದ್ರೆ ಸೇಲ್ ಮಾಡ್ತೀರಿ ನೀವು.
ನಮ್ ಜಾತ್ರೆ ಇದ್ರೆ ಸೇಲ್ ಮಾಡ್ತೀವ್ರಿ. ಜಾತ್ರೆ
ಒಂದು ಬಟ್ಟೆ ಅಂದ್ರೆ ಚೆನ್ನಾಗ್ ತುಂಬಾ ಎಲ್ಲಾ ಡಿಸೈನ್ ಹಾಕಿದ್ರೆ 25,000 ತಗೊಳ್ತಾರ ಹಂಗಿದ್ರೆ.
25,000 ತಗೊಂತಾರ.
ಅದ್ರಾಗ ಒಟ್ಟು ಡಿಸೈನ್ ಕಮ್ಮಿ ಇದ್ದಿದ್ದು 10,000 15,000 ಡ್ರೆಸ್ಸಿನ ಮ್ಯಾಗ್ರಿ.
ಇವಾಗ ಯಾರಾದ್ರೂ ಬಂದ್ರೆ ನಮಗೆ ಇದೇ ತರ ಬೇಕು ಇದೇ ತರ ಬೇಕು ಅಂತ ಹೇಳ್ಕೊಟ್ರೆ ಆತರ ಹೊಲ್ದು ಕೊಡ್ತೀರಿ ನೀವು?
ಹೊಲದ್ ಕೊಡ್ತೀವ್ರಿ. ಹಾ, ಹೊಲದವ್ರ ಫೋನ್ಯಾಗ ಹೇಳಿದ್ರನ ಇದೇ ತರ ಕಳ್ಸಂದ್ರ ಇಂತಲ್ಲೇ ಕಳ್ಸ್ಕೊಡ್ತೀವ್ರಿ.
ಕಳ್ಸ್ಕೊಡ್ತೀರಿ ನೀವು. ಫೋನ್ ಮಾಡಿ ಹೇಳಿದ್ರೆ ಸಾಕು.
ಹಾ, ಫೋನ್ ಮಾಡಿದ್ರ ಕಳ್ಸ್ಕೊಡ್ತೀವಿ.
ಇವಾಗ ನಮಗ್ ಫೋನ್ ಮಾಡಿ ಹೇಳೋರ್ ಜಾಸ್ತಿನಾ ಅಮ್ಮ ನಿಮಗೆ, ಇಲ್ಲ ಬಂದು ಡೈರೆಕ್ಟ್ ಆಗಿ ತಗೊಂಡ್ ಹೋಗೋರ್ ಜಾಸ್ತಿ ಇದಾರ ಅಮ್ಮ?
ಫೋನ್ ಮಾಡ್ತಾರ. ಈಗ ಒಬ್ರು ತಗೊಂಡಿರ್ತಾರ್ರಿ, ಅವ್ರಿಗೆ ಅವ್ರು ಕೇಳ್ತಾರ, ಈ ಡಿಸೈನ್ ಎಲ್ಲಿ ತಗೊಂಬಂದ್ರಿ, ಈ ಡ್ರೆಸ್ ಎಲ್ಲಿ ತಗೊಂಡ್ರಿ ಅಂತ ಅವ್ರು ಹೇಳಿದ್ರ, ಹಿಂಗ ಇಂತಲ್ಲೇ ತಗೊಂಡ್ ಬಂದ್ವಿ, ಬೈರಾಪುರ ಹೋಗಿ ತಗೊಂಡ್ ಬಂದ್ವಿ ಅಂತ ಅವ್ರು ಹೇಳಿದ್ರೆ, ಅವ್ರ ಅಂತ ನಂಬರ್ ಅವ್ರು ಇಸ್ಕೊಂತಾರ. ನಂಬರ್ ಇಸ್ಕೊಂಡು ಅವ್ರು ನಮಗ್ ಫೋನ್ ಮಾಡ್ತಾರ. ಫೋನ್ ಮಾಡಿ ಎಲ್ಲಿದಿರಿ ಏನು ನಮಗ್ ಡ್ರೆಸ್ ಬೇಕಂತ ಕೇಳ್ತಾರ್ರಿ ಅವ್ರು.
ಹಂಗಾಗಿ
ಕೇಳಿದ್ರ ಮತ್ ಹಿಂಗ ನಾವು ಮಾಡ್ಕೊಡ್ ಇದ್ರ ಕೊಡ್ತೀವ್ರಿ, ಇರ್ಲಿಕ್ರ ಮಾಡ್ಕೊಡ್ತೀವಿ ಅಂತ ಹೇಳ್ತೀವಿ.
ಈ ಊರಲ್ಲಿ ನೀವ್ ಅಷ್ಟೇ ಮಾಡೋದಾ, ಇನ್ನು ಬೇರೆಯವ್ರು ಯಾರಾದ್ರೂ ಮಾಡ್ತಿದಾರ?
ಇಲ್ಲಿ ನಾನು ಒಬ್ರೇ ಅದೀವ್ರಿ ಇಲ್ಲಿ.
ನೀವ್ ಒಬ್ರೇ.
ಹಾ,
ಯಾವ್ಯಾವ ಹಳ್ಳಿಗ್ ಹೋಗ್ತೀರಮ್ಮ ನೀವು ಇದನ್ನ ಮಾರಕ್ಕೆ ಅಂತ? ಯಾವ್ಯಾವ ಹಳ್ಳಿಗ್ ಹೋಗ್ತೀರಿ ನೀವು?
ನಾವಿಲ್ಲಿ ಯಲುಗಿ, ಯಲ್ಲಿಪುರ, ಬೆನ್ನೋಳಿ, ಶಿರ್ಬಡಗಿ, ಹತ್ತಿಮತ್ತೂರು, ಕೃಷ್ಣಾಪುರ, ಗುತ್ಲ, ಗುಣೇನಹಳ್ಳಿ, ಕಾಕೋಳ, ಈ ಚೆನ್ನಾಪುರ ಈ ಕಡೆ ಎಲ್ಲಾ ಅಡ್ಡಾಡ್ತೀವ್ರಿ ನಾವು.
ನೀವು ಹೋಗ್ತೀರಮ್ಮ ಸೇಲ್ ಮಾಡಕ್ಕೆ?
ನಾವೇ ಹೋಗ್ತೀವ್ರಿ ಗಾಡಿ ತಗೊಂಡ್.
ನೀವು? ಅಮ್ಮ ನೀವೇನೇನ್ ಹೊಲಿತೀರಾ ಅಂತ ನಮಗ್ ತೋರಿಸ್ತೀರಾ ಇವಾಗ?
ಇದು ನಮ್ ಡ್ರೆಸ್ ಹೊಲಿತೀವಿ, ಪೇಟ್ಯಾ, ಕಾಂಚಳಿ, ಛಾಂಟ್ಯ ಅಂತ ಹೇಳಿ ನಮ್ ಡ್ರೆಸ್ ಹೊಲಿತೀವಿ,
ಹೌದಾ, ಇವಾಗ ನಮಗ್ ತೋರಿಸ್ತೀರಮ್ಮ ಒಂದೊಂದೇ?
ತೋರಿಸ್ತೀವಿ.
ಹಾ ಸರಿ.
ಇದು ಛಾಂಟ್ಯ ಅಂತ ಹೇಳಿ ಇದೆ, ಮ್ಯಾಗ ಹೊತ್ಕೊಳೋದು ಇದೆ.
ಇದಕ್ ನಾವ್ ಸಪ್ರೇಟ್ ತಗೊಂಡ್ರೆ ಎಷ್ಟು ರೊಕ್ಕ ಬೀಳತ್ತಮ್ಮ ಇದಕ್ಕೆ ಅಮೌಂಟ್ ಎಷ್ಟು?
ಇದು 6,000 7,000 ಬೀಳ್ತೈತಿ ಒಂದಕ್ಕೆ.
ಒಂದಕ್ಕೆ? ಈ ತರ ಹೊಲಿತೀರಿ ನೀವು.
ಹಾ ಹಾ, ಇದೇ ತರ ಹೊಲಿತೀವಿ.
ಒಂದಕ್ಕೆ ಎಷ್ಟು? 6,000, 7,000.
ಹಾ, 7,000. ಹಾ, 7,000.
ಮತ್ತೇನ್ ಹೊಲಿತೀರಮ್ಮ?
ಇದು ಇವು ಬಾಗಲಪುರದಿ ಅಂತ ಹೇಳಿ ಇವು ಹೊಲಿತೀವಿ. ಇದು 4,000 ಇದೆ. ತೋರಣ, ಬಾಗಲ್ ತೋರಣ ಅಂತೇಳಿ.
ಇದಕ್ 4,000.
ಹಾ, 4,000.
ಮತ್ ನೀವ್ ಹಾಕೋತೀರಲ್ಲಮ್ಮ ಆ ಬಟ್ಟೆಗಳಲ್ಲಿ ಯಾವ್ದ್ಯಾವ್ದು ಹೊಲಿತೀರಾ ನೀವು?
ನಮ್ ಬಟ್ಟೆ ಇವು ಹುಡುಗರು ಎಲ್ಲಾನು ಹೊಲಿತೀವ್ರಿ, ಪೇಟ್ಯ, ಕಾಂಚಳಿ, ಚಾಂಟೆ ಅಂತೇಳಿ ಪೂರ್ತಿ.
ಇದನ್ ತೋರಿಸಿ ಅಮ್ಮ ನಮ್ಗೆ.
ಹಾ ಹಾ,
ಪಾಸ್ ಕರೋ ಗೈಸ್.
ಲಂಗಾರಿ ನಮ್ದು.
ಇದು
ಲಂಗ ಪೂರ್ತಿ ಹಳ್ಳಿ ಹಾಕಿ ಹೊಲ್ದಿದ್ದು ಕೈ ಹೊಲಿಗೆಲಿ.
ನಿಮ್ ಭಾಷೆಲಿ ಏನಂತೀರಾ ಇದಕ್ಕೆ?
ಪೇಟೆ ಅಂತೀವಿ ನಮ್ಮ ಭಾಷೆಲಿ.
ಪೆಟ್ಟ.
ಹಾ ಹಾ, ಅದ ಡ್ರೆಸ್, ನಮಾಣಿ ಡ್ರೆಸ್ ಅಂತೇಳಿ, ಗೋರ್ ಬಂಜಾರ ಡ್ರೆಸ್ ಇದೆ ಪೂರ್ತಿ ನಮ್.
ನೀವ್ ಹಾಕೊಂಡಿದ್ದೀರಲ್ಲ ಅದೇ. ಇದನ್ನೇ ಹಾಕ್ತೀರಾ ನೀವು?
ಹಾ, ಇದನ್ನ ಹಾಕ್ತೀವಿ ಸದ್ಯಕ್ಕೆ.
ಇದನ್ ನಾವ್ ಎಕ್ಸ್ಟ್ರಾ ತಗೊಂಡ್ರೆ ಇದನ್ನ ಎಷ್ಟು ರೊಕ್ಕ ಕೊಡ್ಬೇಕಮ್ಮ ನಾವು?
ಪೂರ್ತಿ ಡ್ರೆಸ್ ತಗೊಂಡ್ರೆ 25,000 ಮಟನು ಆಕತಿ.
ಇದೊಂದ್ ತಗೋಬೇಕು ಅಂದ್ರೆ
ಒಂದ್ ತಗೊಂಡ್ರೆ 12,000 ರೂಪಾಯಿ ಆಗ್ತೈತಿ ಒಂದಕ್ಕೆ, ಜಾಸ್ತಿ ರೇಟ್.
ಇದೊಂದಕ್ಕೆ ಜಾಸ್ತಿ ರೇಟು.
ಅವಕ್ಕೆ 3,000 2,000 ಈ ಕುಬ್ಸ ತಗೊಂಡ್ರೆ.
ಇದಮ್ಮ
ಇವು 2,000 3,000 ಮಟ.
ಇದೇನಂತೀರ್ ನೀವು?
ಇದು ಕಾಂಚಣಿ ಅಂತೀವಿ ನಾವು, ಕನ್ನಡದಲ್ಲಿ ಕುಬ್ಸ ಅಂತಾರೆ, ಕುಬ್ಸ.
ಕುಪ್ಸ ಈ ತರ ಇರುತ್ತೆ.
ಹಾ, ಈ ತರ ಇನ್ನು ಮಾಡ್ಬೇಕು, ಇದನ್ನ ಡಿಸೈನ್ ಮಾಡ್ಬೇಕು.
ಇನ್ನು ಮಾಡ್ತಿದ್ದೀರಾ ಅಮ್ಮ?
ಹಾ, ಮಾಡ್ತಿದ್ದೆ, ಅದೇ ಮಾಡಿದ್ದು ಡಿಸೈನ್. ಅಲ್ಲಿ ಕೈಯಲ್ಲಿ ನೋಡಿ ಅವ್ರ ಕೈಯಲ್ಲಿ. ಇದೇ ಡಿಸೈನ್ ಮಾಡಿದ್ದು.
ಇದನ್ನ ಕಾಂಚಳಿ ಅಂತೀರಿ.
ಕಾಂತಳಿ ಕಾಂತಳಿ ಅಂತೀವಿ.
ಹಾ, ಇದಕ್ಕೆ ಇದ್ ಮ್ಯಾಚ್.
ಹಾ, ಮ್ಯಾಚ್ ಇದ್ರ ಮೇಲೆ ಉಟ್ಕೊಳೋದು, ಇದೇ ಹೊತ್ಕೊಳೋದು ಹೊತ್ಕೊಳೋದು.
ಇದು ಉಟ್ಕೊಂಡು ಅದ್ರ ಮೇಲೆ ಇದು ಹೊಚ್ಕೊಳ್ಳೋದು. ಹಾ,
ಎಲ್ಲ ಸೇರಿಸಿ 25,000.
25,000 ಆಗತ್ತೆ.
25,000.
ನೀವೇ ಇದ್ ಕಟ್ಕೊಂಡಿದೀರಲ್ಲಮ್ಮ, ಇದನ್ನ ಏನಂತೀರಿ ನೀವು?
ನಾವ್ ಗುಗ್ರಿ ಅಂತೀವಿ ಇದನ್ನ.
ಗುಗ್ರಿ. ಹಾ, ನೀವ್ ದಿನ ಇದನ್ನೇ ಕಟ್ಕೋತೀರಾ?
ಹಾ, ಗುಗ್ರಿ ಟೊಪ್ಲಿ. ಆ ದಿನ ಇದನ್ನ ಯೂಸ್ ಮಾಡ್ತೀವಿ.
ಇದು ಏನು ಭಾರ ಅನ್ಸಲ್ಲ ನಿಮಗೆ?
ನಮಗ ಬರ ಅನ್ಸಿಲ್ರಿ, ಸತತ ಹಾಕ್ತಿವಿ, ಬರ ಅನ್ನಂಗಿಲ್ಲ.
ಹಾ, ಮತ್ತೇನೇನ್ ಹೊಲಿತೀರಾ ಅಮ್ಮ ನೀವು?
ಹಾ, ಎಲ್ಲ ಇನ್ನು ಬಾಬಾ ಸಾಮಾನ್ ಹಾಕ್ತಿರಿ. ಈಗ ಕೆಲ್ಸದ ಮ್ಯಾಗ ಅದೀವಲ್ರಿ, ಈಗೇನ್ ಹಾಕಿಲ್ಲ, ಕಡಿಮೆ ಹಾಕಿವಿ.
ಹಾ ಹಾ,
ಇವು ಮದ್ವಿ ಡ್ರೆಸ್ ಅಲ್ಲಿ ಮದ್ವೆಯಾಗ ಹಾಕ್ತಾರ್ರಿ.
ನಿಮ್ ಜನದಲ್ಲಿ, ನಮ್ ಜನಾಂಗದಲ್ಲಿ.
ನಮ್ ಜನದಲ್ಲಿ, ನಮ್ಮ ಮನೆ ಜನದಲ್ಲಿ ಮದ್ವೆಯಾಗ ಇದು ಪೂರ್ತಿ ಬೇಕು. ಇವು ಇದೇ ಇದು ಪೂರ್ತಿ ಹಾಕ್ತಾರ್ರಿ ಇವು ಗಂಡ ಮಕ್ಕಳಿಗೆ.
ಹಾ, ಇದ್ ಯಾರಿಗಮ್ಮ? ಗಂಡ್ ಮಕ್ಳಿಗ? ಗಂಡ್ ಮಕ್ಳಿಗೆ.
ಹಾ, ಮದಿ ಮಗಳ ಮನೆಗ್ ಹೋಗ್ತಾರಲ್ಲ, ಅವ್ನ್ ಇವನ್ ಹಾಕ್ತಾರ ಅವ್ರು.
ಹಾ ಹಾ,
ಸಂಚಿ ಜೋಣ ಅಂತೇಳಿ ಎಲ್ಲ ಹಾಕ್ತಾರ ಅವ್ರು.
ಚಂಚಿ ಜರೋಣ.
ಇದ ಗಣ ಪುಲ್ಯ.
ಇದನ್ನ ಯಾವಾಗ ಬಳಸ್ತೀರಮ್ಮ ನೀವು?
ಇದ ದೇವ್ರಿಗೆ ಏನಾರ ದೇವ್ರಿಗೆ ಮಾಡಿದ್ರ ತಲೆ ಮ್ಯಾಗ ಹಾಕೊಳೋದಿದೆ.
ಹಾ, ತಲೆ ಮೇಲೆ ಹಾಕೊಳ್ಳೋದು ಇದು. ದೇವ್ರಿಗೆ ದೇವ್ರ ಮಾಡ್ಬೇಕಿದ್ರೆ ಇದನ್ನ ತಲೆ ಮೇಲೆ ಹಾಕೋತೀರಾ?
ದೇವ್ರಿಗೆ ಹಾ ಮಾಡ್ಬೇಕಂದ್ರೆ ಇವನ್ ಹಾಕ್ಬೇಕು.
ಹಾಗಮ್ಮ. ಮತ್ತಿನ್ನೇನ್ ಹೊಲಿತೀರಮ್ಮ ನೀವು?
ನಾವೆಲ್ಲ ಡ್ರೆಸ್ ಇವು ಗೋರ್ ಬಂಜಾರ ಡ್ರೆಸ್ ಏನೈತಿ ಪೂರ್ತಿ ಎಲ್ಲ ಹೊಲಿತೀವಿ, ಎಲ್ಲಾ ಡ್ರೆಸ್ ಮಾಡಿ
ಇವಾಗ ನಮಗೆ ಸ್ವಂತ ತಗೊಳಕ್ ಆಗ್ಲಿಲ್ಲ ಅಂದ್ರೆ ಇವಾಗ ಹಾಕೊಳ್ಳೋ ಆಸೆ ಇರತ್ತಮ್ಮ, ಅವಾಗ ಏನ್ ಮಾಡ್ಬೇಕು ನಾವು?
ಬಾಡ್ಗಿ ಕೊಡ್ತೀವ್ರಿ, ಬಾಡ್ಗೆನು ಕೊಡ್ತೀವ್ರಿ.
ಬಾಡಿಗೆನೂ ಕೊಡ್ತೀರಿ ನೀವು?
ಹಿಂಗ ಅವ್ರ ಇದ ಒಂದ್ ದಿನಕ್ಕ 2,000 ಮಟಾನು 3,000 ಮಟಾನು ಕೊಡ್ತೀವಿ ಒಂದ್ ಡ್ರೆಸ್.
ದಿನಕ್ಕೆ ಎಷ್ಟು ಬಾಡಿಗೆ ತಗೋತೀರಾ ಅಮ್ಮ? ಡ್ರೆಸ್ ಮೇಲೆ?
ಅವತ್ತ ತಂದು ಕೊಟ್ಟು ಹೋಗೋದು ಒಂದ್ ದಿವ್ಸಕ್ಕ.
ಹಾ, ಡ್ರೆಸ್ ಡಿಸೈನ್ ಮೇಲೆ ನೀವು ಕೊಡ್ತೀರಾ?
ಹಾ, ಕೊಡ್ತೀವ್ರಿ,
ಒಟ್ ಬಾಡಿಗೆನೂ ಕೊಡ್ತೀರಾ ನೀವು?
ಬಾಡ್ಗೆನು ಕೊಡ್ತೀವಿ.
ಇವಾಗ ನಮಗೇನಾದ್ರೂ ತಗೊಳಕ್ ಅಷ್ಟ ಆಗ್ಲಿಲ್ಲ, ನಮಗೆ ಅಷ್ಟು ದುಡ್ಡಿಲ್ಲ ಅಂದ್ರೆ ನೀವು ಹಾಕೋಬೇಕು ಅನ್ಸಿದ್ರೆ ಬಾಡಿಗೆ ಕೊಡ್ತೀರಾ?
ಹಾ ಹಾ, ಬಾಡಿಗೆ ಹಾಕಿ ಹಾ ಕೊಡ್ತೀವ್ರಿ, ಬಾಡಿಗೆ ಕೊಡ್ತೀವಿ. ಸಣ್ಣ ಮಕ್ಕಳ ಡ್ರೆಸ್ ಕೊಡ್ತೀವಿ, ದೊಡ್ಡವರು
ಸಣ್ಣ ಮಕ್ಳದ್ದು ಹೊಲಿತೀರಾ ಅಮ್ಮ ನೀವು?
2 ವರ್ಷ 3 ವರ್ಷದಿಂದಾನು ಎಲ್ಲಾ ಡ್ರೆಸ್ ಸಿಗ್ತಾವ್ರಿ. ಹಾ ಹ್ಮ್
ಹಂಗೆ ಪಾಸ್ಕರ್
ಹಾ
ಸಣ್ಣ ಮಕ್ಳ ಬಟ್ಟೆ ಈ ತರ ಇರತ್ತೆ ಅಮ್ಮ.
ಸಣ್ಣ ಮಕ್ಕಳ ಬಟ್ಟೆ ಈ ತರ ಇದ್ರ 3,000 4,000 ಮಟ ಕೊಡ್ತೀವ್ರಿ.
ಹಾ,
ಇದ್ರಲ್ಲಿ ಇನ್ನು ಹಳ್ಳ ಹಚ್ಚಿದ್ರ ದುಬಾರಿ.
ದುಬಾರಿ ಇರ್ತತಿ
6, 7, 8,000 ಮಟನು ಸಣ್ಣ ಮಕ್ಕಳು ಇದು ಎಲ್ಲಾ ಕುಡಿಸಿ ಹೊಚ್ಕೊಳದು ಹೌದು.
ಇದು ಅಮ್ಮ. ಅದ್ರ ಮೇಲೆ ಎರಡು ಕೂಡ್ಸಿ ಎಷ್ಟು?
ಈಗ ಹಳ್ಳಿ ಹಚ್ಚಿ ಕೊಟ್ರ 8,000 ಕೊಡ್ತೀವಿ ಸಣ್ಣ ಮಕ್ಕಳದ್ದು.
ಹಾ,
ಇದು ಸಾದಾ ಐತಿ, ಹಳ್ಳ ಹಚ್ಚಿಲ್ಲ ಬಾಳ, ಇದು ಕಾಸ್ಟ್ಲಿ ಐತಿ. ಇದಕ್ 4,000 3,000 ಮಟನು ಕೊಡ್ತೀವಿ.
ಅಷ್ಟೇ.
ಹಾ
ಸಣ್ಣ ಮಕ್ಳು ಕೂಡ ಇವಾಗ ಉಟ್ಕೋಬಹುದು ಇದನ್ನ.
ಹ್ಮ್ ಹ್ಮ್ ಇದಕ್ಕೆ ಸಣ್ಣ ಅಲ್
ನೀವು ಅಲ್ಲಮ್ಮ, ನೀವು ಚಿಕ್ಕ ವಯಸ್ಸಿಂದಾನು ಇದನ್ನೇ ಹಾಕೊಂಡ್ ಬರ್ತಿದ್ರ ಹೇಗೆ ಅಂತ?
ಎಲ್ಲ ಚಿಕ್ಕ ವಯಸ್ಸಿನ ನಮ್ಮ ಮದ್ವೆ ಆದೆ ಅಂದ್ರೆ ಇದೇ ಡ್ರೆಸ್ ನಮ್ದು.
ಹಾ, ಮದ್ವೆಗಿಂತ ಮುಂಚೆ ಲಂಗ ದಾವಣಿ ಹಾಕೋತಿದ್ರಿ.
ಹಾ, ಲಂಗ ದಾವಣಿ ಹಾಕ್ತಿದ್ವಿ, ಇದೇ ಡ್ರೆಸ್ ಅತ್ಲಿಂದ ಐತಿ.
ಇವಾಗ ಚಿಕ್ಕ ಮಕ್ಳಿಗೆ ಹೊಲಿಯತ್ತೀರಿ ನೀವು ಹಂಗಾಗಿ.
ಹಾ, ಎಲ್ಲಾ ಹೊಲಿತೀರಿ. ನಮ್ಮ ದಂಧೆನ ಇದೈತ್ರಿ ನಮಗ.
ಹಾ, ಹೌದ್. ಎಲ್ಲರಿಗ್ ಮತ್ತ ಜಾತ್ರೆಯಾಗ ಎಲ್ಲರಿಗ್ ಬೇಕಲ್ರಿ, ಚಿಕ್ಕ ಮಕ್ಕಳಿಗೆ ದೊಡ್ಡವರಿಗೆ ಎಲ್ಲರಿಗೂ
ಎಲ್ರಿಗೂ ಬೇಕು. ಹಂಗಾಗಿ ಚಿಕ್ಕ ಮಕ್ಕಳದ್ದು ಬಾಡಿಗೆ ಕೊಡ್ತೀರಿ ನೀವು?
ಕೊಡ್ತೀವಿ.
ಎಲ್ಲಾದು?
ಹಾ, ಎಲ್ಲರಿಗ್ ಕೊಡ್ತೀವಿ.
ಸರಿ ಸರಿ ಅಮ್ಮ.
ನೀನು ಓ ಏ ಓ ಇದ ಛಾಂಟ್ಯ.
ಇದನ್ನ ಏನಂತಾರಮ್ಮ?
ಇದು ಛಾಂಡ್ಯ, ನಮ್ಮ ಜನದಲ್ಲಿ ಛಾಂಟ್ಯ ಅಂತಾರ.
ಇದನ್ನ?
ಇದನ್ನ ಕಾಂಚಳಿ ಅಂತಾರ.
ಕಾಂಚಳಿ.
ಕಾಂಚಳಿ. ಇದು ಪೇಟೆ, ಇದು ಸಡಕ್, ಇವು ಲಾಲ್ಡಿ.
ಲಾಲ್ಡಿ.
ಹಾ.
ಎಲ್ಲ ಬಳಿ.
ಹಾ, ಬಳಿ ಕೈಯಲ್ಲಿ.
ಡ್ರೆಸ್ ಹಾಕೊಂಡ್ರೆ ಕೈಯಲ್ಲಿ ಪೂರ್ತಿ ಬಳಿ.
ಹಾ, ಬಳಿ ಇಲ್ಲಿ ಮಟ ಬಳಿ ಇರ್ಬೇಕು. ಹಾ, ಇನ್ನು ಇದಕ್ಕೆ ಬಾಳ ಸಾಮಾನ ಹಾಕ್ತಿ. ಹಾ.
ಜಸ್ಟ್ ನಮಗ್ ಸಿಂಪಲ್.
ಹಾ, ಸಿಂಪಲ್ ಇಷ್ಟ. ಇಷ್ಟ್ ಸಾಮಾನು ಎಲ್ಲ ಆಗ್ಬೇಕಂದ್ರೆ 25-30 ಸಾವಿರ ರೂಪಾಯಿ ಮಟ ನೀವು ಇದು ಒಂದ್ ಡ್ರೆಸ್ ಎಲ್ಲಾ ಪೂರ್ತಿ ಹಾಕ್ಬೇಕಂದ್ರೆ 30,000 ರೂಪಾಯಿ ಒಂದ್ ಡ್ರೆಸ್ ಇದು ಪೂರ್ತಿ.
ನೋಡಿ, ಅವರು ಇಷ್ಟೆಲ್ಲ ಐಟಮ್ಸ್ನ ಹೊಲಿತಾರೆ. ನಾನು ಕ್ಲೋಸಪ್ಪಲ್ಲಿ ನಿಮಗೆ ತೋರಿಸ್ತಿದ್ದೀನಿ. ಅವರು ಎಷ್ಟು ನೀಟಾಗಿ ಹೊಲಿದಿದ್ದಾರೆ ನೋಡಿ. ಒಂದೊಂದು ಗ್ಲಾಸ್ ಚೂರ್ ಮೇಲೂ ಕೂಡ ಅದಷ್ಟು ಶ್ರಮ ಇದೆ ಅವ್ರದ್ದು. ಹಾಗೆ ಆ ಗ್ಲಾಸಸ್ ಏನು ಹಾಕಿದಾರೆಲ್ಲ ಅವರು, ಅದ್ರ ಮೇಲೆಲ್ಲ ನಾವು ಥ್ರೆಡ್ಡಿಂದೆಲ್ಲ ಡಿಸೈನ್ ಮಾಡಿದ್ದಾರೆ. ಅದೆಲ್ಲ ಕೈ ಹೊಲಿಗೆನೇ ಇರುತ್ತೆ. ತುಂಬ ಚೆನ್ನಾಗಂದರೆ ತುಂಬ ಚೆನ್ನಾಗಿ ಅದು ಕಾಣಿಸುತ್ತೆ. ಹಾಗಾಗಿ ನಾನು ಅದನ್ನು ವಿಡಿಯೋನ ತಗೊಂಡಿದ್ದೀನಿ. ನಿಮಗೇನಾದರೂ ಈ ವ್ಲಾಗ್ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಿಮಗೇನಾದರೂ ಇವ್ರ ಈ ಥರ ಬಟ್ಟೆಗಳು ತಗೋಬೇಕು ಅನಿಸಿದ್ರೆ, ಇವ್ರ ಹತ್ರ ಏನಾದರೂ ಪರ್ಚೇಸ್ ಮಾಡಬೇಕು ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ಅವರ ಅಡ್ರೆಸ್ ಹಾಗೆ ನಂಬರ್ನ ಸೆಂಡ್ ಮಾಡ್ತೀನಿ. ಆವಾಗ ನೀವು ಖಂಡಿತವಾಗ್ಲೂ ಅವ್ರ ಹತ್ರ ಇದನ್ನು ಪರ್ಚೇಸ್ ಮಾಡಬಹುದು. ನೋಡಿ, ಇಷ್ಟೆಲ್ಲ ಡೀಟೇಲ್ ಆಗಿ ಹೊಲ್ದಿದ್ದಾರೆ ಅವರು. ತುಂಬ ಚೆನ್ನಾಗಿ ಹೊಲ್ದಿದ್ರು. ಇವಾಗ ನಮ್ಮ ಅಂದರೆ ಬಂಜಾರ ಸಮುದಾಯದವರೇ ಇದನ್ನು ಹಾಕ್ಕೋಬೇಕು ಅಂತ ಏನಿಲ್ಲ. ಇದಕ್ಕೆ ನಿಮಗೆ ಇಷ್ಟ ಆಯಿತು ಅಂದರೆ ಹಾಕ್ಕೋಬೇಕು ಅನಿಸ್ತು ಅಥವಾ ಇಂಟ್ರೆಸ್ಟಿಂಗ್ ಅನ್ನಿಸ್ತು, ಫೋಟೋಶೂಟ್ ಏನಾದರೂ ಮಾಡಿಸ್ಬೇಕು ನನಗೆ, ನಿಮಗೇನಾದರೂ ಬೇಕು ಅಂತ ಅಂದರೆ ದಯವಿಟ್ಟು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಅವರು ಎಲ್ಲ ಡೀಟೇಲ್ಸ್ ಆಗಿ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾರೆ. ಹಾಗೆ ಅದರ ರೇಟ್ ಏನಿರುತ್ತೆ, ಹಾಗೆ ಅವರು ಇವನ್ ನಮಗೆ ಪರ್ಚೇಸ್ ಮಾಡೋಕ್ಕಾಗಲಿಲ್ಲ, ಇವಾಗ 25,000 ಅನ್ನೋದು ಏನು ಕಡಿಮೆ ಅಮೌಂಟ್ ಅಲ್ಲ ನಮಗೆ. ಅದು ಹ್ಯೂಜ್ ಅಮೌಂಟ್ ಏನಾದರೂ ಅನ್ನಿಸ್ತು ಅಂತ ಅಂದರೆ ಅವರು ಬಾಡಿಗೆಗೂ ಕೂಡ ಕೊಡ್ತಾರೆ. ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ಅವರೆಲ್ಲ ಮಾಹಿತಿನ ತಿಳಿಸ್ಕೊಟ್ಟು ನಿಮಗೇನಾದರೂ ಬೇಕು ಅಂದರೆ ನೀವು ಅವ್ರ ಹತ್ರ ಪರ್ಚೇಸ್ ಕೂಡ ಮಾಡ್ಬೋದು, ಹಾಗೆ ಬಾಡಿಗೆ ಕೂಡ ತಗೋಬಹುದು. ನೋಡಿ, ಇವರು ಈ ಥರ ಅಂಗಡಿ ಹೊರಗಡೆ ಏನಾದರೂ ಹೋದಾಗ ಈ ಥರ ಅಂಗಡಿ ಒಳಗಡೆನೆ, ಆಟೋ ಒಳಗಡೆನೆ ಅಂಗಡಿ ಥರ ಇಟ್ಕೊಂಡು ಈ ಥರ ಮಾರಾಟ ಮಾಡ್ತಾರೆ ಅವರು. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟ್ ಆಗಿದೆ. ಹಾಗಾಗಿ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಖಂಡಿತವಾಗ್ಲೂ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you, thank you for watching.